ಇತಿಹಾಸವಿರುವ ಹಳೆಯ ದೇವಸ್ಥಾನವನ್ನ ಸ್ವಂತ ಹಣದಲ್ಲಿ ಭವ್ಯವಾಗಿ ನಿರ್ಮಾಣ ಮಾಡಿದ ಗ್ರಾಮಸ್ಥರು. ವೈದ್ಯರು ವಾಸಿ ಮಾಡದ ರೋಗವನ್ನ ಈ ದೇವಸ್ಥಾನಕ್ಕೆ ಬಂದರೆ ಸಾಕು, ವಾಸಿಯಾಗುತ್ತೆ. ಬೆಣ್ಣೆನಗರಿ ದಾವಣಗೆರೆಯಲ್ಲಿ ಹಲವು ಧಾರ್ಮಿಕ ಕೇಂದ್ರಗಳಾಗಿವೆ. ಈ ಐತಿಹಾಸಿಕ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿಗೆ ಇದೀಗ ಮತ್ತೊಂದು ಭವ್ಯ ಮಂದಿರ ಸೇರ್ಪಡೆಯಾಗ್ತಾ ಇದೆ. ಅದರಲ್ಲೂ ವಿಶೇಷ ಆಕರ್ಷಣೆಯಾಗಿ ಹಿಂದೂಗಳ ಶ್ರದ್ಧಾ ಕೇಂದ್ರ ಅಯೋಧ್ಯ ರಾಮ ಮಂದಿರದ ಮೂರ್ತಿ ಮಾದರಿಯಲ್ಲಿ ವಿಗ್ರಹ ಕೆತ್ತನೆಯಾಗಿದ್ದು ಭಕ್ತರ ಆಕರ್ಷಣೆಯಾಗಿದೆ. ಈ ಕೇಸರಿ ನಂದನನ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆ ಇಡೀ ಊರಿಗೆ ಊರೇ ನಲವತ್ತೊಂದು ದಿನ ಮದ್ಯ ಮಾಂಸ ಸೇವನೆಗೆ ನಿಷೇಧ ಏರಿಕೊಂಡಿದ್ದು ವಿಶೇಷವಾಗಿ ಗಮನ ಸೆಳ್ತಾ ಇದೆ. ಯಾವುದು ಆ ಊರು ಅಂತೀರಾ? ಅಯೋಧ್ಯೆಯ ಬಾಲರಾಮನ ವಿಗ್ರಹ ಇಡೀ ದೇಶದ ಗಮನ ಸೆಳೆದಿದ್ದು ಗೊತ್ತೇ ಇದೆ. ಈ ಕೈಚಳಕದ ಹಿಂದೆ ನಮ್ಮ ಕರ್ನಾಟಕದ ಮೈಸೂರಿನವರೇ ಆದ ಅರುಣ್ ಯೋಗರಾಜ್ ಅವರು ಇದ್ದಿದ್ದು ಕರ್ನಾಟಕಕ್ಕೆ ಹೆಮ್ಮೆಯ ಸಂಗತಿಯಾಗಿತ್ತು. ಈಗ ಆ ಕಲಾಕಾರ ಅರುಣ್ ಯೋಗರಾಜ್ ಅವರ ಅದ್ಭುತ ಕೈಚಳಕದಿಂದ ಮತ್ತೊಂದು ವಿಗ್ರಹ ಕಣ್ಮನ ಸೆಳೆಯುವಂತಿದೆ. ಈ ಒಂದು ವಿಗ್ರಹ ಸ್ಥಾಪನೆ ಆಗ್ತಿರುವುದು ಬೇರೆಲ್ಲೂ ಅಲ್ಲ, ನಮ್ಮ ಬೆಣ್ಣೆನಗರಿ ಖ್ಯಾತಿಯ ದಾವಣಗೆರೆಯಲ್ಲಿ. ದಾವಣಗೆರೆ ನಗರದ ಹಳೆ ಕುಂದುವಾಡದಲ್ಲಿ ಈಗಾಗಲೇ ಈ ಒಂದು ವಿಗ್ರಹ ಆಗಮಿಸಿದೆ. ಶ್ರೀ ಬಸವ ಆಂಜನೇಯ ಅಭಿವೃದ್ಧಿ ಸಮಿತಿಯಿಂದ ಗ್ರಾಮದವರೇ ಹಣ ಹಾಕಿ ಆರು ಕೋಟಿ ವೆಚ್ಚದಲ್ಲಿ ಆಂಜನೇಯ ಹಾಗೂ ಬಸವೇಶ್ವರ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ.
ಕುಂದುವಾಡ ಗ್ರಾಮದಲ್ಲಿ ಹಳೆಯ ಕಾಲದ ಒಂದು ದೇವಸ್ಥಾನ. ಈ ದೇವಸ್ಥಾನಕ್ಕೆ ಸಾವಿರಾರು ವರ್ಷಗಳ ಹಿಂದಿನಿಂದ ಇತಿಹಾಸ ಇದೆ. ಈ ದೇವಸ್ಥಾನದಲ್ಲಿ ಎಂತಹ ಕಾಯಿಲೆ ಇದ್ದರೂ ಕೂಡ ಆ ಕಾಯಿಲಿದ್ದವರು ಇಲ್ಲಿ ಕಾಯಿಲೆ ಕಡಿಮೆ ಆಗುವವರೆಗೆ, ಅಂದರೆ ಒಂದು ವಾರ ಆಗಲಿ ನಾಲ್ಕು ದಿನ ಆಗಲಿ, ಇಲ್ಲಿ ನಿದ್ದೆ ಮಾಡಿದರೆ, ಒಂದಿನ ವಸತಿ ಮಾಡು ನಿದ್ದೆ ಮಾಡಿದರೆ ಅವರಿಗೆ ಆ ಕಾಯಿಲೆಗಳಿಂದ ಗುಣ ಸಿಗುವುದು ಈ ದೇವಸ್ಥಾನದ ವಿಶೇಷ. ಈ ದೇವಸ್ಥಾನ ಶಿಥಿಲಗೊಂಡಿದ್ದ ಕಾರಣದಿಂದ ಗ್ರಾಮಸ್ಥರು, ಹಿರಿಯರು ಎಲ್ಲರೂ ಕೂಡಿ ಈ ದೇವಸ್ಥಾನವನ್ನು ಪುನಃ ಪ್ರತಿಷ್ಠಾಪನೆ ಮಾಡಬೇಕು ಎಂದು ಸಂಕಲ್ಪ ಮಾಡಿ ಇದೇ ತಿಂಗಳ ಹದಿಮೂರನೇ ತಾರೀಕಿನಿಂದ ಐದು ದಿನಗಳ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಪವನಸುತ, ವಾಯುಪುತ್ರ, ವಾನರ ಶ್ರೇಷ್ಠ, ಕೇಸರಿ ನಂದನ, ರಾಮದೂತ, ಅಂಜನಿ ಪುತ್ರ, ರಾಮನ ಬಂಟ ಎಂದೆಲ್ಲ ಕರೆಸಿಕೊಳ್ಳುವ ಊರ ಕಾಯುವ ಆಂಜನೇಯನಿಗೆ ಭಕ್ತಗಣ ಕೇಳಬೇಕೇ? ಅತಿ ಹೆಚ್ಚು ಭಕ್ತಗಣ ಹೊಂದಿರುವ ಹನುಮನ ಭವ್ಯ ದೇವಸ್ಥಾನ ಉದ್ಘಾಟನೆಗೆ ಸಿದ್ಧವಾಗಿದೆ. ಇದು ಹದಿನೇಳರಂದು ಅದ್ದೂರಿಯಾಗಿ ಉದ್ಘಾಟನೆಯಾಗಲಿದೆ. ಶ್ರೀ ಆಂಜನೇಯ ದೇವಸ್ಥಾನಕ್ಕೆ ವಿಶೇಷವಾಗಿ ಕೆತ್ತನೆಯಾಗಿರುವ ವಿಗ್ರಹ ಪ್ರಮುಖ ಆಕರ್ಷಣೀಯ ಕೇಂದ್ರ ಬಿಂದುವಾಗಿದೆ. ಅಯೋಧ್ಯೆಯ ಬಾಲರಾಮನ ವಿಗ್ರಹ ಹೋಲುವ ವಿಗ್ರಹವನ್ನು ಶಿಲ್ಪಿ ಅರುಣ್ ಯೋಗರಾಜ್ ಕೆತ್ತನೆ ಮಾಡಿ ಕೊಟ್ಟಿರುವುದು ಭಕ್ತಗಣವನ್ನು ಕೈಬೀಸಿ ಕರೆಯುವಂತೆ ಮಾಡಿದೆ.
ಎಲ್ಲರೂ ಸೇರಿ ಎಲ್ಲರೂ ಸಂಬಂಧಪಟ್ಟಂಥ ಹೊರಗಿನವರು ಹಣ ಸಂಗ್ರಹಣ ಮಾಡಿ ಸುಮಾರು ಆರು ಕೋಟಿ ರೂಪಾಯಿ ದೇವಸ್ಥಾನ ಮಾಡಿದ್ವಿ. ಆಮೇಲೆ ನಮಗೆ ಸರ್ಕಾರದಿಂದ ಒಂದು ರೂಪಾಯಿನೂ ಕೊಡಲಿಲ್ಲ. ಮುಜರಾಯಿ ಮುಜರಾಯಿ ಅಂತಾರೆ, ಮುಜರಾಯಿಂದ ಒಂದು ರೂಪಾಯಿನೂ ಕೊಡಲಿಲ್ಲ. ಅಡ್ಡಾಡಿದ್ವಿ, ಬೆಂಗಳೂರು ತನಕ ಅಡ್ಡಾಡಿದ್ವಿ, ಎಲ್ಲರ ತಗೋ ಅಡ್ಡಾಡಿದ್ವಿ. ಅದ್ರಾಗೇನೋ ಎಸ್ ಎಸ್ ಮಲ್ಲಣ್ಣವ್ರು ಒಂದು ಹತ್ತು ಲಕ್ಷ ರೂಪಾಯಿ ಕೊಟ್ಟರು. ಅದನ್ನು ಬಿಟ್ಟರೆ ಸರ್ಕಾರದಿಂದ ಒಂದು ರೂಪಾಯಿನೂ ನಾವು ಪಡೀಲಿಲ್ಲ. ಆಗ ನಮಗೆ ಕುಂದವಾಡದ ರೈತರಿಗೆ ಬೆಳೆ ಇಲ್ದಂಗೆ ಆಯಿತು. ಬೆಳೆ ಇಲ್ಲದ್ರೂ ಪಾಪ ಕೊಡೋ ಟೈಮಿಗೆ ಒಂದು ಹೆಚ್ಚು ಕಮ್ಮಿ ಕೊಡೋರೆಲ್ಲರೂ ಕೊಡೋದ್ರೆ ಕೆಲವ್ರು ಅದಾರ, ಅದನ್ನು ಬಂದ್ರೆ ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ಹದಿಮೂರರಿಂದ ಹದಿನೇಳರ ತನಕ ಊರಿನಲ್ಲಿ ಏನು ಕಾರ್ಯಕ್ರಮಗಳು ನಡಿಬೇಕು ಅವನ್ನ ಸರಾಗವಾಗಿ ನಡೀತಾ ಅದವು. ಆಮೇಲೆ ಹದಿನೇಳನೇ ತಾರೀಕು ಗ್ರ್ಯಾಂಡಾಗಿ ಎಲ್ಲ ರಾಜಕೀಯ ವ್ಯಕ್ತಿಗಳು, ಸ್ವಾಮಿಗಳು, ಎಲ್ಲ ಜನಾಂಗದವರು, ಎಲ್ಲ ಜನಾಂಗ ಸ್ವಾಮಿಗಳ್ನೂ ಕರೆದೇವೆ, ಎಲ್ಲ ಜನಾಂಗದವರು ಅದಾರ, ಎಲ್ಲ ರಾಜಕೀಯದವ್ರನ್ನೂ ಕರೆದೇವೆ. ಎಲ್ಲರೂ ಬಂದು ನಮಗೆ ನಮ್ಮ ಕುಂದವಾಡಕ್ಕೆ ಒಂದು ಇದಾಗಲಿ ಅಂತ ನಾನು ಕೇಳಿ.
ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಕರ್ಷಕ ದೇಗುಲ, ವಿಶಾಲ ಆವರಣ ಹೊಂದಿರುವ ದೇವಸ್ಥಾನವನ್ನು ಸಂಪೂರ್ಣವಾಗಿ ಶಿಲೆಯಲ್ಲಿ ನಿರ್ಮಿಸಲಾಗಿದೆ. ಪಕ್ಕದಲ್ಲಿ ಬಸವೇಶ್ವರ ದೇವಸ್ಥಾನವನ್ನ ಅಚ್ಚುಕಟ್ಟಾಗಿ ಸುಂದರವಾಗಿ ಕಟ್ಟಲಾಗಿದೆ. ಈ ಎರಡೂ ದೇವಾಲಯಗಳನ್ನ ಶಿಲ್ಪಿಗಳಾದ ತಮಿಳುನಾಡಿನ ಎಸ್ ವಡಿವೇಲ್, ಕೆ ಆರ್ ಮರಿಯಪ್ಪನ್ ಕಟ್ಟಿಕೊಟ್ಟಿದ್ದಾರೆ. ಗ್ರಾಮಸ್ಥರು ದಾನಿಗಳಿಂದ ದೇಣಿಗೆ ಪಡೆದು ಗ್ರಾಮದ ಮುಖಂಡರು, ಯುವಕರು ಸತತ ಪರಿಶ್ರಮದಿಂದ ದೇವಸ್ಥಾನಗಳು ನಿರ್ಮಾಣಗೊಂಡಿವೆ. ಮುಜರಾಯಿ ಇಲಾಖೆಗೆ ದೇವಸ್ಥಾನ ಸೇರಿದ್ರೂ ಇಲಾಖೆ ನಯಾಪೈಸ ನೀಡಿಲ್ಲ. ಆದರೂ ಸಹ ಛಲ ಬಿಡದೆ ದೇಣಿಗೆ ಸಂಗ್ರಹಿಸಿ ಅದ್ಭುತವಾಗಿ ದೇವಸ್ಥಾನ ನಿರ್ಮಾಣ ಮಾಡಲಾಗಿದೆ.
ನಮಗೆ ಈಗೇನು ಹದಿಮೂರರಿಂದ ಹದಿನೇಳರವರೆಗೂ ಪ್ರತಿಷ್ಠಾಪನೆ ಮಾಡಲಿಕ್ಕೆ ನಮಗೆ ಒಂದು ಐದು ದಿವಸಗಳ ಕಾಲ ಹೋಮ ಹವನ ವ್ರತಗಳನ್ನು ಮಾಡ್ತಾಯಿದ್ದಾರೆ. ಎಲ್ಲ ತಿರುಪತಿಯಿಂದ, ಆಂಧ್ರ ಪ್ರದೇಶದಿಂದ ಎಲ್ಲ ಒಂದು ನಲವತ್ತು ಜನ ಅಲ್ಲ ಇಪ್ಪತ್ನಾಲ್ಕು ಜನ ಇವರು ಬ್ರಾಹ್ಮಣರು ಬಂದಿದ್ದಾರೆ. ಅವರೆಲ್ಲ ಪೂಜೆಯನ್ನು ಮಾಡಿದ್ದಾರೆ. ಹದಿಮೂರರಿಂದ ಹದಿನೇಳರವರೆಗೂ ಪ್ರತಿಷ್ಠಾಪನೆ, ಹದಿನೇಳರವರೆಗೆ ಪ್ರತಿಷ್ಠಾಪನೆ ಇದೆ. ಹದಿನೋ ಹದಿನಾರಕ್ಕೆ ಎಲ್ಲ ಊರು ತುಂಬ ಮೆರವಣಿಗೆ ಇದೆ. ಹಾಗಾಗಿ ಈ ಪ್ರತಿಷ್ಠಾಪನೆ ಮಾಡಿದ ಮೇಲೆ ನಲವತ್ತೊಂದು ದಿನ ಮಾಂಸಾಹಾರಿ ಮದ್ಯ ಮಾಡಬಾರ್ದು ಅಂತ ಗುರುಗಳು ಹೇಳಿದ್ದಾರೆ. ಅದಕ್ಕೆಲ್ಲರೂ ಮತ್ತು ಎಲ್ಲ ಊರುಗಳಲ್ಲಿ ಇದೆ ಇದು ಪದ್ಧತಿ. ಅದು ನಮ್ಮೂರಲ್ಲಿ ಅದೇ ರೀತಿ ನಡ್ಕೊಂತಾರೆ ಅಂತ ನನಗೆ ಆಶಾಭಾವನೆ ಇದೆ. ನಡ್ಕೊಳ್ಳೇಬೇಕು, ಅವ್ರಿಗೆ ಒಳ್ಳೇದಾಗುತ್ತೆ, ಊರಿಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ.
ಇದೇ ಹದಿನಾರು ಹದಿನೇಳರಂದು ಈ ಎರಡೂ ದೇವಸ್ಥಾನಗಳು ಅದ್ದೂರಿಯಾಗಿ ಉದ್ಘಾಟನೆಗೆ ಸಿದ್ಧವಾಗಿದೆ. ಐದು ದಿನಗಳ ಕಾಲ ಮನೆಯಲ್ಲಿ ಯಾರೂ ಸಹ ಅಡಿಗೆ ಮಾಡುವಂತಿಲ್ಲ. ಇಡೀ ಗ್ರಾಮಸ್ಥರಿಗೆ, ಭಕ್ತಾದಿಗಳಿಗೆ ಐದು ದಿನ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ. ಆಂಧ್ರ ಪ್ರದೇಶದ ತಿರುಪತಿ ದೇವಸ್ಥಾನ ಹಾಗೂ ಪೂರ್ವ ಗೋದಾವರಿಯ ಪಂಡಿತರಿಂದ ದೇವಯಜ್ಞ, ವಿವಿಧ ಹೋಮಗಳ ಮೂಲಕ ದೇವರ ಪ್ರಾಣ ಪ್ರತಿಷ್ಠಾಪನೆ ಜರುಗಲಿವೆ. ಈ ಹಿನ್ನೆಲೆ ಗ್ರಾಮದಲ್ಲಿ ನಲವತ್ತೊಂದು ದಿನಗಳ ಕಾಲ ಮದ್ಯ ಮಾಂಸ ಮಾರಾಟ ಸೇವನೆ ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿದ್ದು, ಕಟ್ಟುನಿಟ್ಟಿನಿಂದ ಪಾಲನೆ ಮಾಡಲಾಗುತ್ತಿದೆ. ಫೆಬ್ರವರಿ ಹದಿನೇಳರಂದು ಬೆಳಗ್ಗೆ ಹನ್ನೊಂದಕ್ಕೆ ಧಾರ್ಮಿಕ ಸಭೆ ನಡೆಯಲಿದ್ದು, ಸಾನ್ನಿಧ್ಯವನ್ನ ಸಿರಿಗೆರೆಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಶ್ರೀಗಳು, ಕಾಗಿನೆಲೆ ಮಹಾಸಂಸ್ಥಾನ ಶ್ರೀ ಕನಕ ಗುರುಪೀಠದ ನಿರಂಜನಾನಂದಪುರಿ ಶ್ರೀಗಳು ಸೇರಿದಂತೆ ಸ್ವಾಮೀಜಿಗಳು ವಹಿಸಲಿದ್ದಾರೆ.
ಒಟ್ಟಾರೆಯಾಗಿ ವಾಯುಪುತ್ರನ ಈ ಸುಂದರ ಅದ್ಭುತ ವಿಗ್ರಹ ನೋಡಲು ಜನರು ತಂಡೋಪತಂಡವಾಗಿ ಬಂದು ವೀಕ್ಷಣೆ ಮಾಡ್ತಾ ಇದ್ದಾರೆ. ವೈದ್ಯರಲ್ಲಿ ಗುಣಮುಖವಾಗದ ಕಾಯಿಲೆ ಈ ಆಂಜನೇಯ ದೇವಸ್ಥಾನಕ್ಕೆ ಬಂದರೆ ಹುಷಾರ್ ಆಗುತ್ತೆ ಎಂಬುದು ಈ ಜನರ ನಂಬಿಕೆಯಾಗಿದೆ. ಅಷ್ಟರ ಮಟ್ಟಿಗೆ ಮಹಿಮೆ ಹೊಂದಿದೆ. ಹಲವು ಪವಾಡಗಳ ಮೂಲಕ ಹಳೆ ಕುಂದವಾಡ ದೇವಾಲಯ ಸಾಕ್ಷಿಯಾಗಿದ್ದು, ಈ ಊರು ಕಾಯೋ ನಂಬಿಕೆಯ ಹನುಮನಿಗಾಗಿ ಗ್ರಾಮದ ಜನ ಮದ್ಯ ಮಾಂಸ ತ್ಯಜಿಸಿರುವುದು ನಿಜಕ್ಕೂ ಮೆಚ್ಚುವಂಥದ್ದು.